ಓಂ ಶಾಂತಿ. ಇದು ತಪಸ್ಯಾ ಧಾಮ. ಈ ತಪಸ್ಯಾ ಧಾಮದಲ್ಲಿ ಶಾಂತಿವನಕ್ಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಕುಳಿತು ಏಕಕಾಲದಲ್ಲಿ ನೂರಾರು ಜನ ತಪಸ್ಸು ಮಾಡ್ತಾ ಇರ್ತಾರೆ, ಯೋಗ ನಡೀತಾ ಇರುತ್ತೆ. ಈ ಸುಂದರವಾದಂಥ ಪರಿಸರದಲ್ಲಿ ತಾವು ಕೂಡ ಬಂದು ತಪಸ್ಸನ್ನು ಮಾಡ್ಬೋದು. ಸುತ್ತಲೂ ಭಾಳ ಸುಂದರವಾಗಿರ್ತಕ್ಕಂಥ ಗ್ರೀನ್ರಿ ಇದೆ, ಮತ್ತು ಕಾರಂಜಿ ಕೂಡ ಇದೆ. ದಾದೀಜಿ ಕಾಟೇಜ್ ಕೂಡ ಇಲ್ಲೇ ಇದೆ. ಪ್ರಕಾಶ್ ಮಣಿ ದಾದೀಜಿಯವರು ಕೂಡ ಇಲ್ಲೇ ವಾಸ ಮಾಡ್ತಾಯಿದ್ರು. ಈ ಸುಂದರವಾದಂತಹ ಪರಿಸರಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ತಪಸ್ಯ ಧಾಮ ಅಂದರೆ ಅರ್ಥನೇ ಆಗಿದೆ, ತಪಸ್ಸನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಧಾಮ, ಭಗವಂತನನ್ನು ನೆನಪು ಮಾಡ್ತಕ್ಕಂಥ ಒಂದು ಧಾಮ. ಈ ಧಾಮದಲ್ಲಿ ಬಂದು ತಾವು ಕೂಡ ಕುಳಿತು ತಪಸ್ಸನ್ನು ಮಾಡ್ಬೋದು. ತುಂಬ ಸುಂದರವಾಗಿರ್ತಕ್ಕಂಥ ಬೆಟ್ಟ ಗುಡ್ಡಗಳ ತಪ್ಪಲಿನಲ್ಲಿ ಶಾಂತಿವನ ಪರಿಸರದಲ್ಲಿ ತಮಗೆ ಹೃದಯಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ. ಓಂ ಶಾಂತಿ.